Hi hello, welcome back to Tamanna Nadaf YouTube channel. Sania, good morning.
Very good morning mummy.
ಏನು ಮಾಡತ್ತವ?
ಅವು ಮೇವ್ ಮೇವ್ ಮಾಡತ್ತ.
ಮೇಮೋ ಮಾಡ್ತಾವ ಬಿಡವು. ಮತ್ತು ಅದು ತಳಗ ಇಳಿಸ್ತತೆ, ಮ್ಯಾಲೆ ಎತ್ಕೋಬಾರ್ದು ಅವಕ್ಕ. ಅವು ಕೂದ್ಲು ಭಾಳ ಡೇಂಜರ್ ಅಂತವು, ಸಣ್ಣ ಮರಿ ಅವು. ನೋಡಲ್ಲ ಹೆಂಗೆ ಮಾಡತ್ತವ. Good morning.
Good morning ನಾನಿ.
ಯಾವಾಗ ಬಂದ್ರಿ?
5 ಗಂಟೆಗೆ ಬಂದೇವ ನನ್ನ.
5 ಗಂಟೆಗೆ ಬಂದಿರ? ಏಕ?
ಮಮ್ಮಿ ಹೊಲೆಯೋದಿತ್ತ, ಅದಕ್ಕೆ ಬಂದ್ವಿ.
ಹೌದನ್ನ? ಮಮ್ಮಿನೂ ಬಂದಾಳನ್ನ ಈಗ?
ಹಾ.
ಅಲಿಶಾನ?
ಪಪ್ಪಾನು ಬಂದಾರಿಲ್ಲ.
ಹೌದನ್ನ? ಚಲೋ ಆತೋಡ, ಇವತ್ತು ಸಂಡೇ ಅಲ್ಲ.
ಹಾ.
ನೋಡ್ರಿ ಇಲ್ಲಿ ನಮ್ಮ ತುಳಸಿ ಗಿಡ ಎಷ್ಟು ಚಂದ ಸಿಗಾಕತ್ತಾವ್ರಿ. ಮತ್ತು ನಾವು ಊರಿಗೆ ಒಂದು 20 ದಿನ ಹೋಗಿದ್ವಲ್ರಿ, ಎಲ್ಲ ಒಣಗಿಬಿಟ್ಟಿದ್ವು ರೀ. ಮತ್ತು ನಾನು ನೀರು ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ ರೀ. ಮತ್ತು ನೋಡ್ರಿ ಎಲ್ಲ ಗಿಡದಾಗನ ಎಲೆ ಚಿಗ್ಯಾಕತ್ತಾವ್ರಿ, ಎಷ್ಟು ಚಂದ ಸಿಗ್ತಾವ ನೋಡ್ರಿ. ಇವಾಗ ನೋಡ್ರಿಪ್ಪ ಇಲ್ಲಿ ಇದೇನು ಸೆಂಟಿಮೆಂಟ್ ವಿಡಿಯೋ ಮಾಡಕ್ಕೆ ಬಂದಾರ, ಒಂದಿಬ್ರು ಬಂದಾರ್ರಿ. ಅವ್ರಿಗೆ ಇವಾಗ ಚಾ ಕೊಡೋಣ್ರಿ. ಸೊ ಇವಾಗ ನೋಡ್ರಿಪ್ಪ ಟೈಮ್ ಆಗಲೇ 1:20 ಆತ್ರಿ. ಈಗ ಇಲ್ಲಿ ನಾವು ಸೆಂಟಿಮೆಂಟ್ ವಿಡಿಯೋ ಮಾಡಾಕತ್ತೀವಿ ರೀ. ಈ ವಿಡಿಯೋದೊಳಗೆ ಇವತ್ತು ಪಾತ್ರ ಶಿಮ್ಮಂದು ತಮ್ಮನಂದು ಇಬ್ರದ್ದು ಐತ್ರಿ. ಅವ್ರಂತ್ರ ಇವಾಗ ರೆಡಿ ಆಗಿ ಕುತ್ಕೊಂಡಾರಿ. ನಮ್ಮ ಮನೆಯವರು ಶೂಟ್ ತೊಗೊಂಬರಕ್ಕೆ ಹೋಗ್ಯಾರಲ್ಲಿ ತಳಗ. ರೆಡಿ ಆಗಿ ಕುಂತೀರ ಇಬ್ರು?
ಹಾ.
ಸೊ ನೋಡ್ರಪ್ಪ ಬಿಸಿಲು ಅಂತ್ರ ಸಿಕ್ಕಾಪಟ್ಟೆ ಐತ್ರಿಪ್ಪ ಬಿಸಿಲು. ಮತ್ತು ಒಂದೆರಡು ದಿನ ಮಳೆ ಬಂದಂಗೆ ಆತ್ರಿ, ಮತ್ತು ಮಳಿನ ಬಂದಿಲ್ರಿ. ಮಳೆ ಬಂದ್ರೆ ಸ್ವಲ್ಪ ತಂಪು ಅನಿಸ್ತೈತ್ರಿ. ಇವಾಗ ಸಾಯಂಕಾಲ ಯಾವಾಗ ಆಕತ್ತಪ್ಪ ಅನಿಸ್ತೈತೆ ನೋಡ್ರಿ ಜೀವ, ಅಷ್ಟು ಬಿಸಿಲು ಐತ್ರಿ. ನಾವಂತ್ರ ಇಲ್ಲಿ ಮ್ಯಾಲ ಒಂದದೇವಲ್ರಿ, ಮ್ಯಾಲಂತ ಸಿಕ್ಕಾಪಟ್ಟೆ ಜಳ ರೀ. ಅದ್ರಾಗ ಸೀಟಿನ ಮನೆ ಒಂದ್ರಿ, ತಳಗ ಸ್ವಲ್ಪ ತಂಪು ಇರ್ತೈತ್ರಿ. ಯಾಕಂದ್ರ ಏನು ಇದು ಕಾಯಂಗಿಲ್ಲ ಅಲ್ರಿ ಸ್ಲ್ಯಾಪ್, ಅಲ್ಲಿ ತಳಗ ತಂಪು ಇರ್ತೈತೆ ನಮ್ಮ ಚಾಚಿಯರ್ ಮನ್ಯಾಗ. ಅಲ್ಲಿ ಇದು ನಮ್ದು ನೋಡ್ರಿ ಸೀಟ್ ಅಲ್ರಿ, ಸಿಕ್ಕಾಪಟ್ಟೆ ಕಾಯ್ತಾವು. ಆಮೇಲೆ ಅದು ಹೆಂಗೆ ಕಾಯ್ತೈತೆ ಹಂಗಂಗ ಬಿಸಿಲು, ಆಮೇಲೆ ಝಳ ರೀ. ನೋಡ್ರಿ ಇಲ್ಲಿ ರಣ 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 ಅಂತದ್ ನೋಡ್ರಿಪ್ಪ ಬಿಸಿಲು ಅಂತ್ರದ, ಭಾಳ ಅಂದ್ರ ಭಾಳ ಬಿಸಿಲು.
ಮಮ್ಮಿ, ವಂದೇ ಭಾರತ್ ಎಕ್ಸ್ಪ್ರೆಸ್ ಶ್ರೀ ಸಿದ್ದಿಗೌಡ.
ಹೋತಲ್ಲ ಈಗ ಹಾಂ,
ಶ್ರೀ ಸಿದ್ದಿಗೌಡ.
ಹೌದಾ? ಅದ್ರ ಹೆಸರು ನನಗೆ ಗೊತ್ತಿದ್ದಿಲ್ಲಲ್ಲ, ಯಾರು ಹೇಳಿದ್ರು ನಿನಗೆ?
ಚಿಗರಿ ಬಸ್ ಹಂಗ ಐತದ ಮಮ್ಮಿ, ಮೆಟ್ರೋ ಐತಲ್ಲ ಬೆಂಗಳೂರಿನಾಗ, ಅಂತಾದಿಲ್ಲಿ ಬಂದಿತ್ತೆ ಈಗ.
ಬೆಂಗಳೂರಿನ ಮೆಟ್ರೋದಾಗ ಹೋಗಿದ್ವಲ್ಲ ನಾವು.
ಮಮ್ಮಿ, ಈಗ ಐತಲ್ಲ, ಈಗ ಟ್ರೈನ್ ಬರ್ತಿತ್ತಲ್ಲ, ಅವ್ರೀಗ ಇದು ಗಾಡಿ ಓಡಿಸ್ತಾರಲ್ಲ, ಟ್ರೈನ್ ಒಳಗೆ ಕುಂದಿರ್ತಾರಲ್ಲ.
ಹಾಂ,
ನಾನು ಫಸ್ಟ್ನೇಕ್ ಏನ್ ತಿಳ್ಕೊಂಡಿದ್ದೆ ಹೇಳ, ಅವ್ರು ಯಾರು ಇರಂಗಿಲ್ಲ, ಏನಾರ ಅವರ ತಾನಾಗಿ
ಅದ ಹೊಕ್ಕದಂತ ಮಾಡಿದ್ದೆ ನೀನು? ಹಂಗಿರೋದಿಲ್ಲ. ಒಂದೇನಾದ್ರು ವಾಹನ ಹೊಂಟೈತಪ್ಪ ಅಂತ ಹೇಳಿದ್ರೆ ಅದರ ಚಾಲಕರು ಇದ್ದ ಇರ್ತಾರ, ಗೊತ್ತಾತ?
Okay my brother, sister.
ಆ Brother ಅಂತಿ, ಸಿಸ್ಟರ್ ಅಂತಿ, ಮತ್ತು ಮದರ್ ಯಾವಾಗ ಅನ್ನೋದು?
Mother.
ಫಾದರ್ ಇರಂಗೇ ಇಲ್ಲ ಅದ.
ಇವಾಗಂತೂ ನೋಡ್ರಿಪ್ಪ ನಮ್ಮದು ವೀಡಿಯೋ ಮಾಡೋದು ಕಂಪ್ಲೀಟ್ ಆತ್ರಿ. ಟೈಮ್ ಆಗಲೇ ಈಗ 6:30 ಆತ್ರಿ. ಎಲ್ಲ ಕಸ ಹೊಡೆದು ನೆಲ ಒರೆಸ್ಕೊಟ್ಟಾರಿ. ಇಲ್ಲಿ ತಮ್ಮನ್ನ ಈಗ ಕೈಕಾಲು ಮಾರಿ ತೊಕ್ಕೊಂಡು ದೇವ್ರ ಮುಂದೆ ಚಿರಾಕ್ ಹಚ್ಚಾಕತ್ತಾಳ್ರಿ. ಅಲ್ಲಿ ನೋಡ್ರಿ ಕಾಲೇಜ್ ಗ್ರೌಂಡ್ ಒಳಗೆ ಅಲ್ಲಿ ನಮ್ಮ ಮನೆಯವರು ಮುನ್ನ, ಆಮೇಲೆ ನಮ್ಮ ನಸ್ರನಾರ್ ಮನೆಯವ್ರು ರೀ, ನಮ್ಮ ಜೈರಾರ್ ಮನೆಯವರು ಎಲ್ಲರೂ ಇವತ್ತು ಸಂಡೇ ಅಲ್ರಿ, ಎಲ್ಲ ಸ್ವಲ್ಪ ಸುಟ್ಟಿ ಇರ್ತಾವ್ರಿ. ಹಾಗಾಗಿ ಎಲ್ಲ ಕ್ರಿಕೆಟ್ ಆಡಕತ್ತಾರ ರೀ. ಬಾಲ್ ಆ ಕಡೆ ಹೋಗೈತೇನ ತೊಗೊಂಬರಕ್ಕೆ ಹೋಗ್ಯಾರಿ. ನಮ್ಮ ನೂರ ಮದ ನಿಂತ ನೋಡಕತ್ತೇನು ರೀ ಬಾಲ್ ಎಲ್ಲಿ ಹೋಗೈತೇನ ಅಂಥೇಳಿ. ನೋಡ್ರಿ ಇಲ್ಲಿ ಬಾಲ್ ಹುಡ್ಕಕ್ಕೆ ಹೋಗ್ಯಾರ ಈಗ ಎಲ್ಲಾರು. ನೋಡ್ರಿ ಸಂಜೆ ಆತಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ನಮ್ಮ ಮನೆ ಕಡೆಗೆ ಎಷ್ಟು ತಣ್ಣಗೆ ಅನಿಸ್ತತಂದ್ರೆ ಆ ಪರಿ ತಣ್ಣಗೆ ಅನಿಸ್ತೈತೆ ನೋಡ್ರಿ. ಬಿಸಿಲೆಲ್ಲ ಹೋಗ್ಬಿಡ್ತೈತಲ್ರಿ, ಗಾಳಿ ಮಾತ್ರ ಸಖತ್ತಾಗಿ ಬಿಡ್ತೈತ್ರಿ. ಸೊ ಹಾಗಾಗಿ ಮಸ್ತ್ ಅನಿಸ್ತೈತ್ರಿ. ಇವ ನೋಡ್ರಿಪ್ಪ ಇಲ್ಲಿ ಈಗ 3 ಆಲೂಗಡ್ಡೆ ಅದಾವ್ರಿ. ಆಮೇಲೆ ಇಲ್ಲಿ ಹಸಿ ಕಡ್ಲೆ ಬೇಳೆ ಹಿಟ್ಟು ಐತ್ರಿ, ಅದು ಸಾಣಿಗೆಗೆ ಹಾಕಿ ತೊಗೊಂಡೇನ್ರಿ. ಇವಾಗ ಸೋಡಾ ಪುಡಿ ಐತ್ರಿ, ಜೀರಿಗೆ ಐತ್ರಿ, ಆಮೇಲೆ ಅಜ್ವಾನ್ ಐತ್ರಿ, ಉಪ್ಪು ಐತ್ರಿ. ಈಗ ಏನು ಮಾಡಾಕತ್ತೀನಪ್ಪ ಅಂತಂದು ಹೇಳಿ ನಿಮ್ಗೆ ಆಗ್ಲೇ ಗೊತ್ತಾಗಿರ್ಬೇಕ್ರಿ. ನಾನು ಬಜ್ಜಿ ಮಾಡಾಕತ್ತೇನೆ ರೀ ಆಲೂಗಡ್ಡೆ. ಒಂದು 3 ಆಲೂಗಡ್ಡೆ ಅದಾವ್ರಿ. ಆಮೇಲೆ ಮಧ್ಯಾಹ್ನ ಊಟನ ಮಾಡಿಲ್ರಿ ನಾವು ವೀಡಿಯೋ ಮಾಡೋದ್ರೊಳಗೆ. ಹಂಗಾಗಿ ಸ್ವಲ್ಪ ಸಾಯಂಕಾಲ ಇವಾಗ ಚಹಾ ಕುಡಿಯಾಕತ್ತೀವಲ್ರಿ, ಚಹಾದೊಳಗೆ ಇವಾಗ ಸ್ನ್ಯಾಕ್ಸ್ ಇರಲಿ ಅಂಥೇಳಿ ಈಗ ಆಲೂಗಡ್ಡೆ ಬಜ್ಜಿ ಮಾಡಾಕತ್ತೀನಿ ನೋಡ್ರಿ.
ಏನ್ದಿದೆ?
ಈಗ ತಮ್ಮನ ಬಜ್ಜಿ ಮಾಡಾಕತ್ತೀನಿ ತಡಿ, ಬಜ್ಜಿ ತಿನ್ನುವಂತ್ರಿ.
ನಾನು ಆಲೂಗಡ್ಡೆ ತಿನ್ನಂಗಿಲ್ಲಮ್ಮಿ.
ಆಲೂಗಡ್ಡೆ ತಿನ್ನಲ್ಲ?
ಇಲ್ಲ, ತಿನ್ನಂಗಿಲ್ಲ.
ಮಸ್ತ್ ಟೇಸ್ಟ್ ಆಗ್ತಾವ, ನಿನಗೆ ಗೊತ್ತಿಲ್ಲ ಅವು ಎಷ್ಟು ಟೇಸ್ಟ್ ಆಗ್ತಾವ ಅಂತ ಹೇಳಿದ್ರೆ ಅಷ್ಟು ಚಲೋ ಆಕ್ಕವು. ತಿನ್ನೋಂತಡಿ.
ಆಲೂಗಡ್ಡೆ ಬಜ್ಜಿ ಇದೆಲ್ಲ ಸಾರೊಳಗ ಚುಮ್ಮು ಚುಮ್ಮಂತೈತಿ.
ಹೋಗು ಉಣ್ಣೋಗು. ಇಲ್ಲಿ ನೋಡ್ರಿ ನಾನು ಹಿಟ್ಟು ಕಲಸ್ಕೊಂದಿರಿಪ್ಪ. ಇದಕ್ಕೆ ಉಪ್ಪು, ಆಮೇಲೆ ಸೋಡಾ ಪುಡಿ, ಜೀರಿಗೆ, ಅಜ್ವಾನ ಹಾಕಿ ಕಲ್ಸೇನ್ರಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕೇನ್ರಿ. ಅಂದ್ರೆ ಇಲ್ಲಿ ಈ ಬಾಳಿಗೆ ಒಳಗೆ ನಮ್ಮ ಸಾನಿಯ ಶಾಂಡಿಗೆನ ಕರ್ಕೊಂಡು ಹೋದ್ಲ ರೀ, ಅದಕ್ಕೆ ಕಾದದ್ದು ಎಣ್ಣೆ ಇತ್ತಲ್ರಿ, ಹಾಗಾಗಿ 1 ಟೀ ಸ್ಪೂನ್ ಅಷ್ಟು ಎಣ್ಣೆನ ಇದ್ರೊಳಗೆ ಹಾಕಿ ಕಲಸಿಟ್ಟೇನ್ರಿ. ಈಗ ಇದನ್ನ ಇದು ಒಂದು 5 ನಿಮಿಷ ನೆಂದತ್ರಿ ಈಗ. ಆಮೇಲೆ ನೋಡ್ರಿ ಇಲ್ಲಿ ಆಲೂಗಡ್ಡೆನ ಈ ಥರ ತಳ್ಳಗೆ ಹೆಚ್ಕೋಬೇಕ್ರಿ. ಇದು ಈ ಥರ ತಳ್ಳಗೆ ಹೆಚ್ಕೋಬೇಕ್ರಿ. ದಪ್ಪ ಆತಪ್ಪ ಅಂತಂದು ಹೇಳಿದ್ರೆ ಚಲೋ ಹಂಗಿಲ್ರಿ ಅವು ಬಜ್ಜಿ. ಹಂಗಾಗಿ ತಳ್ಳಗೆ ಹೆಚ್ಕೊಂಡಿ ನೋಡ್ರಿ ನಾವು ಅಷ್ಟು. ಇವಾಗ ಇದನ್ನ ಎಣ್ಣೆ ಕಾಯಕ್ಕೆ ಇಟ್ಟಿನಲ್ರಿ. ಇದು ಎಣ್ಣೆ ಹೆಂಗೆ ಕಾಯ್ಬೇಕಪ್ಪ ಅಂತಂದು ಹೇಳಿದ್ರೆ ಭಾಳ ಅಂದ್ರೆ ಭಾಳ ಬಿಸಿ ಆಗ್ಬೇಕ್ರಿ ಇದು. ಸ್ವಲ್ಪ ಬಿಸಿ ಇದ್ದಾಗ ಏನಾದ್ರೂ ಹಾಕಿದ್ವಿಪ್ಪ ಅಂತಂದು ಹೇಳಿದ್ರೆ ಅವು ಬಜ್ಜಿ ಉಬ್ಬಂಗಿಲ್ರಿ. ಆಮೇಲೆ ಅಲ್ಲಿ ಎಣ್ಣೆ ಭಾಳ ಹೀರ್ಕೊಂಡ್ಬಿಡ್ತೈತ್ರಿ. ಭಾಳ ಎಣ್ಣೆ ಕಾದಾಗ ಹಾಕಿಬಿಟ್ಟಿವಪ್ಪ ಅಂದ್ರೆ ಬುರು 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 ಉಬ್ಬು ಬಿಡ್ತಾವ್ರಿ ಅವು, ಎಣ್ಣೆ ಏನಷ್ಟು ಹಿಡಿಯಂಗಿಲ್ರಿ. ಇನ್ನು ಎಣ್ಣೆ ಕಾಯಕ ಭಾಳ ಹೊತ್ತು ಬೇಕ್ರಿ. ಹಂಗೆ ನಾನು ಬಜ್ಜಿ ಭಾಳ ಸಲ ಮಾಡಿ ತೋರ್ಸೀನಿ ರೀ. ನಾ ಆಲೂಗಡ್ಡೆ ಬಜ್ಜಿ ಆತು, ಆಮೇಲೆ ಉಳ್ಳಾಗಡ್ಡಿ ಬಜ್ಜಿ ರೀ, ಆಮೇಲೆ ಉಳ್ಳಾಗಡ್ಡಿ ಪಕೋಡ ಎಲ್ಲಾನು ಮಾಡಿ ತೋರ್ಸೀನಿ ರೀ. ಜಸ್ಟ್ ಇದನ್ನ ಮಾಡಾಕತ್ತೀನಿ ಅಂತೇಳಿ ಅಷ್ಟ ತೋರಿಸಿದ್ರೆ. ಹಂಗೆ ಇವಾಗ ಏನಾದರೂ ಹೊಸ ಸಬ್ಸ್ಕ್ರೈಬರ್ ಇದ್ರಪ್ಪ ಅಂತಂದು ಹೇಳಿದ್ರೆ ಅವರಿಗೆ ಯೂಸ್ ಆಕತೆ ಅಂತೇಳಿ ಇದನ್ನು ಸ್ವಲ್ಪ ಇದು ಏನಪ್ಪ ಅಂತ ಹೇಳಿ ರೆಸಿಪಿ ತೊಗೊಂಡು ನಾನು ತೋರ್ಸಾಕತ್ತೀನಿ ರೀ. ಯಾರಿಗಾದ್ರೂ ಆಲೂಗಡ್ಡೆ ಬಜ್ಜಿ ಇಷ್ಟ ಆಗಿತ್ತಪ್ಪ ತಿನ್ನಕ ಅಂತಂದು ಹೇಳಿದ್ರೆ ಈ ಥರ ಮಾಡ್ಕೊಂಡು ತಿನ್ಬೋದ್ರಿ. ಆಮೇಲೆ ಇದ್ರ ಜೋಡಿ ಪುದೀನ ಚಟ್ನಿ ಮಸ್ತ್ ಆಗ್ತೈತೆ ಕಾಂಬಿನೇಷನ್. ಆದ್ರೆ ಈಗ ಪುದೀನ ಇಲ್ರಿಪ್ಪ ನಮ್ಮ ಮನೆಯೊಳಗೆ, ಹಂಗಾಗಿ ಪುದೀನ ಚಟ್ನಿ ಮಾಡಾಕತ್ತಿಲ್ಲ. ನೀವು ಬೇಕಂದ್ರೆ ಮಾಡ್ಕೋರಿ. ಪುದೀನ ಚಟ್ನಿ ಏನು ಬೇಕಪ್ಪ ಅಂತ ಹೇಳಿದ್ರೆ ಪುದೀನ, ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ ಬೇಕ್ರಿ, ಸ್ವಲ್ಪ ಅಲ್ಲ ಬೇಕ್ರಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ. ಅಂದ್ರೆ ನೀವು ಖಾರ ಎಷ್ಟು ತಿಂತೀರ ನೋಡ್ರಿ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಅದನ್ನು ಪೇಸ್ಟ್ ಮಾಡ್ಕೋಬೇಕ್ರಿ. ಭಾಳ ನೀರು ಆಗಬಾರ್ದ್ರಿ. ಅದ್ರ ಜೋಡಿ ಇದನ್ನ ಬಜ್ಜಿ ತಿನ್ನಕತ್ತಿದಪ್ಪ ಅಂತ ಹೇಳಿದ್ರೆ ಸೂಪರ್ ಆಗಿರ್ತದೆ ಫ್ರೆಂಡ್ಸ್. ಬೇಕಂದ್ರೆ ನೀವು ಒಂದ್ಸಲ ಮಾಡಿ ನೋಡ್ರಿ. ಬರೀ ಇವಾಗ ಎಣ್ಣೆ ಕದತನ ಆಲೂಗಡ್ಡೆ ಬಜ್ಜಿ ಮಾಡೋಣ್ರಿ. ಈಗ ಇದನ್ನು ಹಿಟ್ಟೊಳಗೆ ಎರಡು ಸೈಡನ್ನು ಇದಾಗ್ಬೇಕ್ರಿ. ಇವು ಈ ಥರ ಎದ್ದೆದ್ದೆ ಬಿಡ್ಬೇಕ್ರಿ. ಇವಾಗ ನೋಡ್ರಿ ನಾನು ಇಲ್ಲಿ ಹಾಕೀನಿ ರೀ, ಎಷ್ಟು ಮಸ್ತ್ ಉಬ್ಬ್ಯಪ್ಪ ಅಂತಂದು ಹೇಳಿದ್ರೆ ಭಾಳ ಚಲೋ ಉಬ್ಬ್ಯಾವ್ರಿ. ಇವನ್ನ ಒಂದು ಸೈಡ ತಿರುಗಿಸ್ಬಿಡೋಣ್ರಿ ಈ ಥರ. ಅದೇನ್ರಿ ಹಿಂಗೆ ಉಬ್ಬುತ್ತೈತ್ರಿ ಅದು ಎಣ್ಣೆ ಭಾಳ ಬಿಸಿ ಇತ್ತಪ್ಪ ಅಂತಂದು ಹೇಳಿದ್ರೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾ ಹೇಳಿಲ್ರಿ ಎಷ್ಟು ಮಸ್ತ್ ಉಬ್ಬುತ್ತವ್ರಿಪ್ಪ ಅಂತಂದು ಹೇಳಿ, ಅಷ್ಟು ಚಲೋ ಉಬ್ಬ್ಯಾವ ನೋಡ್ರಿ ಇವು ಒಂದೊಂದು ಬಜ್ಜಿನ ನೋಡ್ರಿ. ಇಲ್ಲಿ ನಾವು ಗುರುವಾರ ಸಂತೆ ತೊಗೊಳಕ್ಕೆ ಹೋಗ್ತೀವಲ್ರಿ, ಇವ 20 ರೂಪಾಯಿಗೆ 4 ರೀ ಇವು. ಅಂದ್ರೆ 5 ರೂಪಾಯಿ ಒಂದು ಬಿತ್ತು ರೀ ಇದು. 5 ರೂಪಾಯಿ ಒಂದು ಬಜ್ಜಿ ನೋಡ್ರಿ. ಒಂದು 20 ರೂಪಾಯಿ ಖರ್ಚು ಮಾಡಿಬಿಟ್ರಪ್ಪ ಅಂದ್ರೆ ಹಸಿ ಕಡ್ಲೆ ಬೇಳೆ ಹಿಟ್ಟು ಒಂದು ಪಾವು ಕಿಲೋ ಆಗಲಿ, ಅರ್ಧ ಪಾವು ಕಿಲೋ ಆಗಲಿ ತಂದಿಪ್ಪ ಅಂತ ಹೇಳಿದ್ರೆ, ನಾನು 3 ಆಲೂಗಡ್ಡೆ ನಿಮಗೆ ತೋರಿಸಿದ್ದೆ ರೀ. ಅದ್ರ ಮೂಲ 3 ಆಲೂಗಡ್ಡೆತು ಮಾಡಿಲ್ರಿ ನಾನು. 2 ಆಲೂಗಡ್ಡೆನ ಹೆಚ್ಕೊಂಡು 2 ಆಲೂಗಡ್ಡೆ ಅಷ್ಟ ಮಾಡಿದ್ರಿ ನಾನು. ಯಾಕಂದ್ರೆ ಹಿಟ್ಟು ಅಷ್ಟ ಐತ್ರಿ, ಹಾಗಾಗಿ ಅಷ್ಟ ಹಿಟ್ಟಿಲ್ಲೇ ಮಾಡಿದ್ ನೋಡ್ರಿ. ಭಾಳ ಸೂಪರ್ ಆಗ್ಯಾವ ನೋಡ್ರಿಪ್ಪ ಫ್ರೆಂಡ್ಸ್. ರೀ ಆಡ್ ಬಂದ್ರಿ ಕ್ರಿಕೆಟ್?
ಹ್ಞೂ ಆಡ ಬಂದ್ವಿ ಭಾಳ ದಿನ ಆದ್ಮ್ಯಾಗ. ಕ್ರಿಕೆಟ್ ಆಡೋಕೆ
ಅದ ಕ್ರಿಕೆಟ್ ಆಡಕ್ಕೆ ಹೋಗಿರಿ, ಜಲ್ದಿನ ಹೊತ್ತು ಮುಳುಗಿ ಬಿಡ್ತ, ಕತ್ಲನ ಆತ.
ಬಾಲ ಕಳೀತೆ.
ಸಿಗ್ಲಿಲ್ಲನ್ರಿ ಅದ?
ಸಿಗಲಿಲ್ಲ.
ನೀವು ಬಾಲ್ ಹುಡ್ಕಕ್ ಹೋಗಿದ್ರಲ್ಲ ಎಲ್ಲಾರ.
ಮುನ್ನ ಬಾಲ್ ಹೊಡೆದ, ಬಾಲ್ ಕಳೀತೆ.
ಹಾಂ ಹ್ಞೂ
ಮತ್ತೊಂದು ಬಾಲ್ ಸಿಕ್ತೆ, ಅದು ಸಿಕ್ತೆ, ಕತ್ಲ ಆಗ್ಬಿಡ್ತೆ.
ಹ್ಞೂ ಹೌದೇನ್ರಿ? ಹೋಲ್ ಬಿಡ್ರಿ. ಭಾಳ ದಿನಕ್ಕೆ ನನ್ನ ಗಂಡ ಕ್ರಿಕೆಟ್ ಆಡಕ್ಕೆ ಹೋಗ್ಯಾರ, ಆಡಿ ಸುಸ್ತಾಗಿ ಬರ್ತಾರಂತೇಳಿ ಬಜ್ಜಿ ಮಾಡೀನ್ರಿ ನಾ,
ಹಾಂ, ಬಜ್ಜಿ ಮಾಡಿ ಹೌದೇ?
ಆಲೂಗಡ್ಡೆ ಬಜ್ಜಿ.
ಮಸ್ತ್ ಮಾಡಿದಲ್ಲೇ,
ಬರೀ ನೋಡಕ್ಕೆ ಅಷ್ಟ ಅಲ್ರಿ, ಟೇಸ್ಟ್ ಮಾಡಿ ಹೇಳ್ರಿ ಹೆಂಗಾಗ್ಯಾವ ಅಂತ ಹೇಳಿ.
ನೋಡಕನ ಸೂಪರ್ ಕಾಣತ್ತಾವ.
ಹ್ಞೂ
ಆಲೂಗಡ್ಡೆ ಬಜ್ಜಿ ಸೂಪರ್.
ಸೂಪರ್ ಆಗ್ಯಾವ ರೀ.
ಹ್ಞೂ.
ತರತೀನಿ.
ಏನು ಹೆಸ್ರನ್ನ ಆಕಿಗೆ ಏನ ಬೇಕಂತ ನೋಡು, ಡೆಲ್ಲಿ ಹೋಮ್ದ ಟ್ರೈನಾಗ
ಹೌದು, ನಾನಂತೂ ಮಾಬು ಸತ ಬಿಟ್ಟು ಸರಿದಿಲ್ವಾ ಇವ.
ಮಾಮೂಲ್ ಜೊತೆ ಹೆಂಗ್ ಕೊಡ್ತಾರ?
ಅವನ ಕಡೆ ಐತಿ ಎಲ್ಲ ಅಮೌಂಟ್.
ಆ ಕ್ಯಾಬಿನ.
ಅಮೌಂಟ್ ಎಲ್ಲ ಅವನ ಕಡೆ ಐತಿ. ಹಾ, ಈ ಚಾಚಿ ಐಫೋನ್ ಮಾಡತ್ತೀರಲ್ಲ ಏನ್ರಿ?
ಹಾ
ಮಿಂಚಾತ್ರ ನೋಡಿ ನೀವು.
ಈಗ ಅಲ್ಮ ಭಾಳ ದಿನ ಆತ್ ನಾವ್ ಮಾಡಕತ್ತೆ. ಎಷ್ಟು ಈಗ 4-5 ವಿಡಿಯೋ ಆತ ಈಗ ಅದ್ರಾಗ ಮಾಡಕತ್ತೆ, ನೋಡೇ ಇಲ್ಲ ನೀನು.
ಹೌದಾ? ಹ್ಮ್. ಅಯ್ಯೋ, ನಮ್ ಬಿಸಿ ಇದ್ದ ಸಲುವಾಗಿ ನಿಮ್ ವಿಡಿಯೋನ ನೋಡಿಲ್ಲ ನಾನು.
ಅದಕ್ಕ ನಾನು ಅನ್ಕೊಂಡು ಈಗ ಅವರ ಬಿಜಿ ಅದಾರ.
ಫೋನ್ ಹಚ್ತಾರ ತಗೋ ನೋಡ್ದವ್ರು ನನಗ.
ಹೌದಾ?
ಹಾ.
ಈಗ ಏನೇನ್ ಬೇಕು ನೋಡಿ ಎಲ್ಲ ಡೆಲ್ಲಿ ಒಳಗ ಏನ್ ತಗೊಳೋದು ಎಲ್ಲ ಇದನ್ ಮಾಡ್ಕೊಂಡ್ಬಿಡ್ರಿ. ಕೊಡ್ಸ್ನಂದಾಳ ಮತ್ ನಾನು ನೀ ಕೊಡಿಸ್ತೇನೆ. ಹಾ ಆತ್ ಬಿಡ, ಒಂದು ಟೆನ್ಷನ್ ಫ್ರೀ.
ದಿಲ್ಲಿ ಒಳಗ ಬಿಲ್ಲಿ ಕೊಡಿಸ್ತೇನೆ.
ಏ ಏನ ಹೆಸ್ರನ್ನ ಇಲ್ಲಿ ನಿಂತ್ರ ಅಲ್ಲಿ ಮಠ ಕರ್ಕೊಂಡ್ ಬಿಲ್ಲಿ ಕೊಡಿಸ್ತೆ. ಬಿಲ್ಲಿ ನಮ್ಮ ಮನೆ ನಾಲ್ಕದವು. ಅಲ್ಲಿ ಏನು ವೆರೈಟಿ ಇದೆ ಕೊಡ್ಸಂತ ತಗೋವ.
ತಿನ್ನೋದೆಲ್ಲ ಕೇಳ ನನಗೆ.
ಹಾ ಹಾ ಆತು.
ದಿಲ್ಲಿ ಒಳಗ ಮೀನಾ ಬಜಾರ್ ಐತಿ.
ಹಾ ಮೀನಾ ಬಜಾರ್ ನೀವ್ ಯಾವಾಗ ಹೋಗಿದ್ರಿ ಮೀನಾ ಬಜಾರ್ ನೋಡಕ?
ಮೀನಾ ಬಜಾರ್. ಶಹರ್ ಕಾ ಸಾರಾ ಮೀನಾ ಬಜಾರ್ ಲೇ.
ಅಯ್ಯೋ ಇವ್ರ ಹಾಡ್ ಕೇಳಾರ ಹೆಸ್ರನ್ನ.
ಇಲ್ಲ, ದಿಲ್ಲಿ ಒಳಗ ಐತ ಅದು ಮೀನಾ ಬಜಾರ್ ಅಂತ ಹೇಳಿ.
ಮಮ್ಮಿ.
ಮುಂಬೈ
क्या होता ले जरा पकड़े तो. मेरा भी हुआ.
ए ऐसा नहीं करना मैं मम्मी को.
कई समझ
ಏನ್ ತಗೊಂಡಿನ ಹಸ್ಮನಿ ಹಾಕಿದ?
ಬಾಬಾಂದ
ಟಿಕ್ಲಿ ಅಂಟ್ಸೋದು.
ಬಾಬಾರ್ದಂತ್ರಿ ಅದ, ಅದಕ್ಕ ಹೊಡ್ಯಾಕತ್ತಾವ ನೋಡ್ರಿ ಇಲ್ಲಿ.
ಅದು ಮುಟ್ಟಿದ್ರ ಹೊಡ್ಯಾಕತ್ತಾಳ.
की मारती के मिनी?
ಒಟ್ಟು ಯಾರ್ದ ಏರ್ತದ ಅದನ್ನ ಹಾಕಿ ಕೊಡ್ತಾವಡಪ್ಪ, ಯಾರ್ದು ಮುಟ್ಟಿಸ್ಕೊಡಂಗಿಲ್ಲ ಆಕೆ. ಅವ್ರದ್ದು ಏನಿರ್ತದ ಅವ್ರಿಗೆ ಕೊಡ್ಬೇಕದ. ಅಷ್ಟ್ ಇದ ಹೊಡಕ್ಕೆ.
ए मिन्नू,
ಅವು ಅನ್ನಂಗಿಲ್ಲ, ಅಪ್ಪ ಅನ್ನಂಗಿಲ್ಲ, ಯಾರ ಇರ್ಲಿ.
हमारा अब्बा की मारती के मिनी? तुझे देख अब्बा पास मारा करने लगा तो चल तू तुम्हारे गांव को, तुम्हारे बेडदूर में है ना तुम्हारा गांव, चल. ए चुप बैठे अब्बे भैया, अब्बा आने तेरा हमारा अब्बा आने बोलते तेरा. अरे अरे ये उठाने नहीं आ रहा. ए मिनी, मिनी जाके तुम्हारे गांव को जाके तू.
ओ बिली रखो माँ क्या सताते मामा.
बाबा का
ಬಾಬಾ ಕಾವು.
क्या होता ले जरा पकड़ ले तो.
ಮಾತು.
रकम रकम गुंडा.
ಹಿಡ್ಕೋಬೇಡ್ರಿ, ಹೊಡಿತಾವಡ್ ನಜ್ಮಾಕೆ.
ए मिनी, तुम्हारे गांव को जाके तू चल, तुम्हारे गांव को.
तू जा.
मुंडी दे मुंडी.
ನೋಡೋಣ ಹೆಂಗ್.
चल हमारा आपा की मारती गे बुड्ढी. यो ये देख वहाँ वहाँ एताच भी क्या होता.
ಸೊ ನೋಡ್ರಪ್ಪ, ನಾವಂತೂ ಇವಾಗ ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ನಾವು ಅಂಗಡಿಗೆ ಹೊಂಟೀವಿ ರೀ. ಟೈಮ್ ಆಗಲಿ 9:30 ಐತಿ. ನಾನು ನೆನಪ ಇಲ್ರಿ, ಸಕ್ಕರೆ ಖಾಲಿ ಆಗ್ಬಿಟ್ಟೈತಿ. ಮತ್ತು ಬೆಳಗ್ಗೆ ಚಾ ಮಾಡಕ್ಕೆ ಸಕ್ಕರೆ ಅದು ಬೇಕಲ್ರಿ, ಬೆಳಗ್ಗೆ ಜಲ್ದಿ ತೆಗಿಯಂಗಿಲ್ಲ ಅಂಗಡಿ. ಹಾಗಾಗಿ ನಾನು ಸಾನಿಯಾ ತಮ್ಮನ್ನ ಈಗ ಎಲ್ಲಿ ಬಂದಿಪ್ಪ ಅಂದ್ರೆ ಇಲ್ಲಿ ಸಂತೆ ಆಕತ್ತಲ್ರಿ, ಗುರುವಾರ ಸಂತೆ. ಅಲ್ಲೊಂದು ಅಂಗಡಿ ಐತ್ರಿ, ತತ್ತಿ ಅಂಗಡಿ ಅಂತೇಳಿ, ಅಲ್ಲಿ ಹೋಲ್ಸೇಲ್ ಕೊಡ್ತಾರೆ. ಸೊ ಹಾಗಾಗಿ ಅಲ್ಲಿ ಹೊಂಟೀವ್ರಿ ನಾವು. ನೋಡ್ಬೇಕ್ರಿ, ಅದು ಏನು ಬಂದೈತೋ ಅಥವಾ ಚಾಲು ಐತೋ ಗೊತ್ತಿಲ್ಲ ರೀ. ಚಾಲು ಐತಂದ್ರೆ ಭಾಳ ಖುಷಿ ಆಕತ್ರಿ. ಆಮೇಲೆ ಬಂದೈತಪ್ಪ ಅಂತ ಹೇಳಿದ್ರೆ ಮತ್ತು ಅನಿವಾರ್ಯ ರೀ, ಹೋಗಬೇಕಾ, ಮತ್ತು ಬೆಳಗ್ಗೆ ತೊಗೊಂಡ್ರೆ ಆಕತ್ರಿ.
ಚಲೋ ಐತೇನು ಸನಿ? ಏ ಚಲೋ ಐತ್ವಾ, ಚಲೋ ಐತೆ ಟೈಮ್ ನಾವು ಬಂದಿದ್ದೆ.
ನಾವು ಬಂದಿದ್ದ ಟೈಮ್ ಚಲೋ ಅಲ್ಲ.
ಹಾಂ ಚಲೋ ಐತಿ.
ಟೈಮ್ ಎಲ್ಲ 10:30ಗಿಲ್ಲ, 10 ಗಂಟೆಗೆ ಮುಚ್ಚತೈತೆ ಅಂಗಡಿ.
ಹೌದನ್ನ?
ನಾವು ಬರಾತಿದ್ದು 9:30ಗೆ.
ಅಂದ್ರೆ ನಾವು ಬಂದದ್ದು ಚಲೋ ಐತಿ ಟೈಮ್. ಆಮೇಲೆ ಇಲ್ಲಿ ನೋಡ್ರಿ ರೋಡ್ ರಿಪೇರಿ ಐತ್ರಿ. ಸೊ ಹಾಗಾಗಿ ಇಲ್ಲಿ ಎಲ್ಲ ಈಗ ಮಾರ್ಕೆಟ್ ಹಚ್ಚಂಗಿಲ್ರಿ. ಅಂದ್ರೆ ಗಟ್ರ ಮಾಡಾಕತ್ತಾರ ಇಲ್ಲಿ ದೊಡ್ಡ ದೊಡ್ಡವ್ರಿ. ಆಮೇಲೆ ಇದು ಅಷ್ಟು ರೋಡ್ ಐತಲ್ರಿ, ಇದು ದೊಡ್ಡ ಇದನ್ನ ಮಾಡ್ತಾರೆ, ಡಾಂಬರ್ ರೋಡ್ ಏಕ ಮಾಡ್ತಾರೆ, ಒಂದು 3 ಬಸ್ ಹೋಗಂಗ. ಹೌದಿಲ್ಲ ಸಾನೆ?
ಹಾಂ
ತಮ್ಮನ ಹೊಂಟ ಮುಂದ್ ಮುಂದೆ, ತಮ್ಮನ ಮುಂದ್ ಮುಂದೆ ಹೊಂಟಾಳಪ್ಪ ಅಂತ ಹೇಳಿದ್ರೆ ಏನಾರ ಒಂದು ಡಾವ್ ಹಾಕಿರ್ತಾಳ ಆಕೆ. ಆದ್ರೆ ಏನು ಕೇಳ್ತಾಳ ಏನೋ, ನನಗೆ ಇಲ್ಲೇ ಹೆದರಿಕೆ ಬರತೈತಿ. ತಮ್ಮನ್ನ ನೀ ಯಾಕೆ ಬಂದಿ? ನಾನು ದೀದಿ ಬರಾಕತ್ತಿದ್ವಿ, ನೀವು ಓಡ್ಕೊಂಡ್ ಬಂದಬಿಟ್ಟೇನ?
ಹಿಂದ್ಲಿಂತ ದೀದಿ ಮಮ್ಮಿ ದೀದಿ
ಇದಕ್ಕೆ ಬಂದಿ ನೀನು ಓಡಿ.
ಕೊಡು, ಇದು ಕೊಡಿಸ್ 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 ಕೊಡು.
ಸಣ್ಣ ತಕೋ ನೋಡ
ನಾ ಬಲ್ಯವ ನಿಮಗ
ಅಲ್ಲೇ. ಹಾಂ ಹಾಂ
ಬೇಕು
ಪಪ್ಪ ತಿಂತಾರ.
ಅಣ್ಣ ಒಂದು ರಿಚ್ ಕ್ರೀಮ್ ಕೊಡ್ರಣ್ಣ, ಅದು 15 ರೂಪಾಯಿ.
ಯಾರು
ಐ.
ಒಂದು
ನಾವು ಏನೋ ತೊಗೊಳಕ್ ಬಂದೇವಣ್ಣ, ಏನೋ ತೊಗೊಳಕತ್ತಾರ ನೋಡ್ರಿ ಇವ್ರು.
ಅಕ್ಕ ಅವ್ರಿಗಿಂತ ದೊಡ್ಡದೇನೈತ್ರಿ?
ಅಲ್ಲ ದೊಡ್ಡದು ಇಲ್ಲ ಬಿಡ್ರಿ, ನೀವು ಹೇಳೋದ್ ಖರೆ ರೀ, ಆದ್ರ ನಮಗ್ ಬೇಕಾಗಿ ಸಿಗ್ಲಿಲ್ಲಲ್ರಿ.
ಅಂಕಲ್ ಏನ್ ಹೇಳ್ತಾರ ಮಮ್ಮಿ?
ಈಗ ಸಕ್ರಿನೇ ಬೇಕಿತ್ರಿಪ್ಪ, ನಾವ್ ಅಲ್ಲಿಂತ್ರ ಓಡ್ಕೊಂಡ್ ಬಂದೀವ್ರಿ. ಬಿಸ್ಕಿಟ್ ತಗೋಣ ತಾನೆ? ಬಿಸ್ಕಿಟ್ ಬೇಡ.
ಬಿಸ್ಕೆಟ್ ಬೇಡ ನಿಮ್ಗೆ ತೋರ್ಸದ
ಐಸ್ ಕ್ರೀಮ್ ಎಷ್ಟಕ್ಕ? ಎರಡು ರೀ.
ಹಾಂ ಅಣ್ಣ.
20 ರೂಪಾಯಿ ಐಸ್ ಕ್ರೀಮ್, 5 ರೂಪಾಯಿ ಚಾಕ್ಲೇಟ್ ಕ್ರೀಮ್ದು.
ಹ್ಞೂ ಒಂದು ಚಾಕ್ಲೇಟ್, ರಿಚ್ ಕ್ರೀಮ್, ಆಮೇಲೆ ಹಾಲು.
ಅಕ್ಕ 73.
ಮಮ್ಮಿ. ಮತ್ತೊಂದು ಅಂಗಡಿಯಾಗ ಕೇಳಿದ್ವಿ, ಅಲ್ಲೂ ಇಲ್ಲ ಸಕ್ರಿ.
ಗೊತ್ತಾಗ್ಲಿಲ್ಲ, ಎಲ್ಲ ವೇಸ್ಟ್ ನಾವು ಹೋಗಿದ್ದೆ.
ಏನು ವೆಸ್ಟ್ ಇಲ್ವಾ ನಮಗೆಲ್ಲ.
ನಿಮಗೆ ಸಿಕ್ತ, ನನಗೆ ಸಕ್ಕರೆ ಬೇಕಾಗಿತ್ತು. ನಾನು ಬೆಳಗ್ಗೆ ಎದ್ದು ಬೆಳಗ್ಗೆ ಚಹಾ ಕುಡಿಲ್ಲ ಅಂತ ಸಮಾಧಾನ ಆಗಂಗಿಲ್ಲ. ಅವ್ರು ತೆಗಿತಾರ ಅಷ್ಟು ಬೆಳಗ್ಗೆ ಬೆಳಗ್ಗೆನೆ ಎದ್ದು ಅವ್ರ ಅಂಗಡಿ ತೆಗಿಬೇಕಲ್ಲ, 11 ಗಂಟೆ ತೆಗಿತಾರಂತ.
ನಾ ಬೆಳಗ್ಗೆ ಬೆಳಗ್ಗೆ ಹೋಗ ತೊಗೊಂಡ್ ಬರ್ತೇನೆ ತಗೋ. ಅವ್ರದಿಲ್ಲ ಅಂದ್ರೆ ಬೇರೆ ತೋರ್ತು.
ಯಾರಾದರೂ 8, 9 ಗಂಟೆ ಮೇಲ್ಪಟ್ಟ ತೆಗಿಯೋದು ಅಂಗಡಿ.
ಮತ್ತೇನು ತಿಳ್ಕೊಂಡಿ, ನಾ 4 ಗಂಟೆಗೆ 5 ಗಂಟೆಗೆ ಹೋಗಿ ಅಂತ ತೊಗೊಂಡ್ ಬರ್ತೇನೆ ತಿಳ್ಕೊಂಡೇನು ಮಮ್ಮಿ?
ಆದರೂ ಏನೋ ಹೋಗಿದ್ದು ಸಂಕಟಕ್ಕೋಸ್ಕರ ತತ್ತಿ, ಆಮೇಲೆ ಹಾಲು, ಒಂದು ರಿಚ್ ಕ್ರೀಮ್ ತೊಗೊಂಡು ಆಕಿ ಒಂದು ಚಾಕೋಬಾರ್ ತಗೊಂಡು ಅದರ ಫೈದಾ ಆತು.
ನಾ 20 ರೂಪಾಯಿ ಕ್ಯಾಶ್ ತೊಗೊಂಡೆ ಅಲ್ಲಿ.
ರೀ ನಾವು 9:30ಗೆ ಹೋದ್ವಿ ಅಂಗಡಿಗೆ.
ಹ್ಮ್ ಹ್ಮ್
ಅಂಗಡಿ ಕದ ಹಾಕ್ತದ ಬರುವ ಲಗು ಲಗು ಹೋಗಿ ಸಕ್ಕರೆ ತೊಗೊಂಬರಾನ, ಇವತ್ತು ರಾತ್ರಿ ಲಸ್ಸಿ ಕುಡಿಬೇಕು ಅಂದ್ರ ನಿನ್ನೆ ತೊಗೊಂಬಂದದ್ದು ಅದು ಮೊಸರು ಪ್ಯಾಕೆಟ್, ನಿನ್ನೆ ಕುಡಿಯೋದಾಗ್ಲಿಲ್ಲ, ಹೊಟ್ಟೆ ತುಂಬಿಡ್ತ.
ಹ್ಮ್ ಹೌದಾ ಮೊಸರು? ಹ್ಮ್
ನಿನ್ನೆ ಊಟ ಮಾಡಿ ಮಕ್ಕೊಂಬಿಟ್ವಿ. ಇವತ್ತರ ಕುಡು ಮಕ್ಕೊಂಬ ಅಂತಂದೇಳಿ ನಾನು ಸಾನಿಯ ಓಡೋಡ್ಕೊಂಡು ಹೋದ್ವಿ.
ಹ್ಮ್
ಆದ್ರ ಅಂಗಡಿ ಚಾಲೂ ಇತ್ತ, ಆದ್ರ ಸಕ್ಕರೆನೇ ಇಲ್ಲ.
ಸಗಸು ಸಿಗ್ಲಿಲ್ಲ.
ಇತ್ತಂತ ಯಾರ 10 ಕಿಲೋ ಒಮ್ಮಕ್ಲೆ ತಗೊಂಡ್ ಹೋಗ್ಬಿಟ್ರಂತ.
ಮತ್ತೆ ಲಸ್ಸಿ ಈಗ?
ಲಸ್ಸಿ ಕ್ಯಾನ್ಸಲ್, ನಾಳೆ ಮಧ್ಯಾಹ್ನ.
ಲಸ್ಸಿ ಕ್ಯಾನ್ಸಲ್, ಮಜ್ಜಿಗೆ ಮಾಡು.
ಬೇಡ ಬೇಡ ಬೇಡ, ನಾಳೆ ಮಧ್ಯಾಹ್ನ ಕೆಡಂಗಿಲ್ಲ.
ಮೊಸರು ಕೆಟ್ಟದಾವ.
ನಾನು ನಜ್ಮಾರ ಫ್ರಿಜ್ನಾಗ ಕೊಟ್ಟೇನಿ.
ಪಪ್ಪ ಲಸ್ಸಿ
ಹೌದಾ?
ಹಾಂ
ಮಾಡ್ಬೇಕಂತಂದ್ಯಾರ ಲಸ್ಸಿನ ಮಾಡ್ಬೇಕು.
ಹ್ಮ್
ಲಸ್ಸಿನ ಮಾಡ್ಬೇಕ್ರಿ ಮಜ್ಜಿಗೆಕಿನ. ನಾಳೆ ಮಧ್ಯಾಹ್ನ ಮಾಡ್ತೀನಿ ರೀ, 12 ಗಂಟೆ ಸುಮಾರು.
ಆಯ್ತು.
ಅದಕ್ಕೆ ಏನು ಮಾಡಿದ್ವಪ್ಪ ಅಂದ್ರೆ ಒಂದು ಹಾಲಿನ ಪ್ಯಾಕೆಟ್, ರಿಚ್ ಕ್ರೀಮ್, ತತ್ತಿ ತೊಗೊಂಡು ಬಂದೀವಿ ರೀ.
ಹ್ಮ್ ಹ್ಮ್
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗ. ಜೈ ಭಾರತ್, ಜೈ ಕರ್ನಾಟಕ.